ಅಬ್ದುಲ್ ಕಲಾಂನಂತವ್ರು ಬೋಟ್ ಕಟ್ಟುವವನ ಮಗ, ಪೇಪರ್ ಮಾರಿ ಬಂದ ಹುಡುಗ, ಏನು ಓದಾಕ್ ಲೈಬ್ರರಿ ಇರ್ಲಿಲ್ಲ, ಸುಮ್ಮನೆ ಬೋಟ್ ಕಟ್ತಿದ್ದ, ಪೇಪರ್ ಮಾರಿ ಬಂದು ಬದುಕದವ ರಾಷ್ಟ್ರಪತಿ, ಭಾರತ ರತ್ನ ಆದವ. ನಮ್ಮ ಮಕ್ಕಳಿಗೆ ಓದಾಕ ಒಂದು ರೂಮ ಕಟ್ಟಿ ಕೊಟ್ಟಿವಿ, ಎಲ್ಲಾ ಮಾಡಿ ಕೊಟ್ಟಿವಿ, ಬೇಕಾದಾಗ ಚಹಾ ಕೊಡ್ತೀವಿ, ಟಿಫಿನ್ ಕೊಡ್ತೀವಿ. ಇವ್ಯಾಕ್ ರತ್ನಗಳಾಗುವಲ್ಲ? ಮನಿಗೆ ರತ್ನ ಆಗುವಲ್ಲ, ಇನ್ನು ಭಾರತಕ್ಕೆ ಯಾವಾಗ ರತ್ನ ಆಕ್ಕವ? ನಮ್ಮ ಕಡಿಂದ ಏನು ನೀಗುವಲ್ರಿ, ಆಗವಲ್ಲಂತ ಹುಡುಗರು. ಕೌಟಿಲ್ಯ ಯಾರ್ ಗೆಟೌಟ್ ಅಂದಿದ್ರಲ್ಲ, ಒಂದು ದಿವಸ ಅವನೇ ಕಟೌಟ್ ಹಾಕಿ ಅವನ್ welcome ಮಾಡಿರ್ಬೇಕು, ಹಂಗ ಬೆಳೆದ ಕೌಟಿಲ್ಯ. ಯಾಕ ನಮ್ಮ ಮಕ್ಕಳಿಗೆ ಆಗುವಲ್ದಿದು, ನನಗ್ಯಾಕ ಸೋಲು ಜೀವನದೊಳಗ ಅಂದ್ರೆ ನಮ್ಮಲ್ಲಿ ನಿರಾಸೆ. ಏನೂ ಇಲ್ಲದೆ ಗುಡಿಸಲಿನೊಳಗ ಕೌಟಿಲ್ಯ ಸಾಮ್ರಾಜ್ಯ ಕಟ್ಟದ್ರ ನಮ್ಮವ್ವ ಅಪ್ಪ ನನಗೆಲ್ಲಾ ಮಾಡಿ ಕೊಟ್ಟಾರ, ಆದ್ರೂ ನನಗೊಂದು ಒಂದು U P S C exam, ಒಂದು K P S C exam, ಒಂದು ಪಿ ಎಸ್ ಐ ಎಕ್ಸಾಮ್, ಒಂದು ಪೊಲೀಸ್ ಎಕ್ಸಾಮ್ ಯಾಕೆ ಪಾಸ್ ಮಾಡಕ್ ಆಗುವಲ್ದು? ಒಂದು ಸಣ್ಣ ವ್ಯವಹಾರ ಹಚ್ಚಿ ಕೊಟ್ಟಾರ, ಯಾಕೆ ನನಗ್ ನೀಗ್ಸಕ್ ಆಗುವಲ್ದು? ಇದು ಸ್ವಾಧ್ಯಾಯ. ಒಬ್ಬ ಜ್ಯೋತಿಷಿ ಹತ್ರ ಹೋದ್ ನನ್, ಹೋಗಿ ಒಟ್ಟ ನನಗ್ ಕಾಡ್ತೈತ್ ನೋಡಪ್ಪ, ಏನಾರ ಹೇಳ. ಅವ ಅಂದ, ಬಾಳತನಾಗಿತ್ತಪ್ಪ, ಯಾರು ಬಂದಿದ್ದಿಲ್ಲ, ನೂರು ರೂಪಾಯಿ ಇಡು ಅಂದ. ಅವ ಅಂದ, ನೂರು ರೂಪಾಯಿ ಇಲ್ಲ, ಐವತ್ತರ ಇಡು ಕೊನೆಗೆ ಅಂದ. ಐವತ್ತು ಇಲ್ಲ ಅಂದವ. ಇಪ್ಪತ್ತೈದರ ಇಡು ಮರಯ, ಬೋಣಿಗೆ ಐತಿದು ಅಂದ. ನಮ್ದ ಬೊಗೋಣೆಗೆ ಏನ್ ಇಪ್ಪತ್ತೈದರ ಇಡು ಅಂದ. ಇಪ್ಪತ್ತೈದು ಇಲ್ಲ, ಹತ್ತಿಡು ಕೊನೆಗೆ ಹೇಳ್ತೀನಂದವ. ಇಲ್ಲ ಅಂದ. ಒಂದ್ ರೂಪಾಯಿ ಇಟ್ಬಿಡು ಮರ ಹೇಳ್ತೀನಂದ. ಒಂದು ಇಲ್ಲ ಅಂದ. ನೀವ್ ಹೋಗ್, ನಿಮ್ಮಂತವ್ರಿಗೆ ಶನಿನೂ ಏನು ಮಾಡಕ್ಕಾಗಲ್ಲ, ಹೋಗ್ ನೀ ಸುಮ್ಮ. ತೂ ಜಾತ್ ಶನಿ ಬಿ ಕುಚ್ ಬೆಗಡ್ಯಾಗನೈತೆ, ಏನು ಮಾಡಂಗಿಲ್ಲ ಹೋಗಿ ಶನಿ ನಿನಗ. ನಮ್ಮಲ್ಲಿ ಯಾಕೆ ನಿರುತ್ಸಾಹ ಬಂತು? ಈಗ ತಾಯಂದಿರು ಇರ್ತಾರ, ತಾಯಂದಿರು ನೀವು ನೋಡ್ರಿ ಮನ್ಯಾಗ, ಈಗ ನೀವು ಈ ಮಾತು ಕೇಳ್ತಿರಿಲ್ಲ, ಆಕಿ ಕಾಲ್ಗುಣದಿಂದ ಬಹಳ ಚಲೋ ಬೆಳೀತು ಮನಿ ಅಂತ ಅನ್ನೋದಿಲ್ಲ. ಏನ ಗುಣ ಕಾಲಾಗಿರ್ತೈತೆ, ಏನ್ ಪ್ರಿಂಟ್ ಮಾಡಿಸ್ಕೊಂಡು ಬಂದಿರ್ತಾರ ಎಲ್ಲರೇ ಹೋಗಿ ಪ್ರಿಂಟಿಂಗ್ ಪ್ರೆಸ್ನಾಗ, ಏನ ಕಾಲ್ಗುಣದಾಗ ಐತಂದ್ರ ಏನಿದರ ಅರ್ಥ? ಆಕಿ ಕಾಲ್ಗುಣದಿಂದ ಮನಿ ಬಹಳ ಬೆಳೀತಪ್ಪ. ಕಾಲಾಗಿರುವುದಿಲ್ಲ, ತಿಳ್ಕೊಂಡಿರ್ಬೇಕು. ಎದಕ್ ಮನಿ ಬೆಳೆದೈತಿ ಅಂದ್ರ ಕಾಲ್ಗುಣ ಅಂತ ನಾವ್ ಹೇಳ್ತೀವಿ, ಹಂಗಿರುದಿಲ್ಲ. ಆಕಿಗೆ ಗೊತ್ತಿರ್ತೈತಿ ಗಂಡ ಎಷ್ಟ್ ಇನ್ಕಮ್ ಐತಿ, ಎಷ್ಟ್ ಖರ್ಚು ಮಾಡಿಸ್ಬೇಕು, ಎಷ್ಟ್ ಖರ್ಚು ಮಾಡಿದ್ರ ನಾವಿಬ್ರು ದುಃಖ ಇಲ್ಲಾರ್ದಂಗ ಬದುಕ್ತಿವಿ. ಗಂಡನ ಕಡೆಯಿಂದ ಸಾಲ ಮಾಡಿಸಿಲ್ಲ, ಮನಿ ಸಂಸಾರ ನಡೆಸಿದ ಬಿಟ್ಟಿಲ್ಲ, ಮಂದಿಗೆ ಸಂಸಾರ ಹೆಂಗ ನಡೆಸ್ಯಾಳ ಅಂತ ತೋರ್ಸಿಲ್ಲ. ಅದನ್ನ ತಾನ ತನ್ನ ಮುಷ್ಟಿಗೆಯೊಳಗೆ ಹಿಡ್ಕೊಂಡು ಬಿಗಿಯಾಗಿ ಗಂಡಗ ಸಾಲ ಮಾಡಿಸ್ಲಾರ್ದಂಗ, ಇದ್ದಿದ್ದ ಖರ್ಚು ಮಾಡ್ಲಾರ್ದಂಗ ಮಾಡಿ ಮನಿ ಕಟ್ಟಾಳಲ್ಲ. ಕಾಲಾಗ ಗುಣ ಇರುವುದಿಲ್ಲ, ಬಂದ ಕಾಲವನ್ನು ಅರಿತು ಬದುಕುವ ಗುಣಕ್ಕ ಕಾಲಗುಣ ಅಂತ.
ಇವು ನಮ್ಮ ಏನ್ ಮಾಡ್ತಾವ ತಾಯಂದಿರು, ರಿಪಿ ರಿಪಿ ಹಚ್ಚಿ ಅವಕ್ಕ ಒಂದ್ ಮನಿ ಕಟ್ಟಕ್ ಹೇಳ್ತಾವ. ಅವು ಇವ್ರು ಒತ್ತಾಯಕ್ ಮಾಡೋದು ಮನಿ ಕಟ್ತಾವ. ನಿನ್ ಕಡೆಯಿಂದ ಏನು ಆಗ್ಲಿಲ್ಲ, ಒಂದು ನೆರಳು ಮಾಡ್ಲಿಲ್ಲ, ಒಂದು ನೆರಳು ನೆರಳು ಗಿಡದ ಬುಡಕ್ ನಿಂತರ ನೆರಳು ಸಿಗ್ತೈತೆ. ಏನ್ ಮನಿನ ಮನಿನ ಕಟ್ಟಬೇಕಂತೇನಿ. ಅವಕ್ ಬೆಳಿಗ್ಗೆ ಎದ್ದ ಕೂಡ್ಲೆ ಶುರು ಮಾಡ್ತಾರೆ, ನಿನ್ ಕಡೆಯಿಂದ ಒಂದು ನೆರಳು ಮಾಡಕ್ ಆಗ್ಲಿಲ್ಲ, ನೆರಳು ಮಾಡಕ್ ಆಗ್ಲಿಲ್ಲ. ಅವು ಕೇಳಿ ಕೇಳಿ ಮಳ್ಳಕ್ಕ ಒಟ್ಟ. ಇದು ನೆರಳು ಮಾಡಕ್ ಹೋಗಿ ಐವತ್ ಲಕ್ಷ ಸಾಲ ಮಾಡ್ತದೆ. ಏನ್ ಸಾಲ ಮಾಡಿ ಅದು ತೀರ್ಸಕ್ ಆಗ್ಲಿಲ್ಲ. ಎಲ್ಲ ಒಂದ್ ಎಕರೆ ಹೊಲ ಮಾರ್ತು, ಇದ್ದಿದ್ ನೌಕರಿ ಪೆನ್ಷನ್ ಅಮೌಂಟ್ ಅದು ಇದು ಹಾಕ್ತು. ಇದು ಹೇಳ್ತೆ ಅಂತಿ ಮುಂದ ಅಲ್ಲ, ಒಟ್ಟ ಸಾಲದ್ದು ಅದು ಕಟ್ಟಾಕ ತಿಂಗಳ ಕಟ್ಟದಕ್ಕ ಬಡ್ಡಿ ಕಟ್ಟದಕ್ಕ ನನ್ ಸ್ಯಾಲ್ರಿಗೆ ಹೊಂದಾಣಿಕೆ ಆಗುವಲ್ದು, ಅದಕ್ಕ ನಿಮಗ್ ಒಟ್ಟ ಬುದ್ಧಿ ಇಲ್ಲ, ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಾಯಿಲ್ಲ. ತಾನ ಹೇಳಿ ಕಟ್ಸ ಅಂದ್ರ ನಾವ್ ಎಷ್ಟೋ ಮಂದಿ ಮನಿ ಕಟ್ಟಿಸಿ ಮಂದಿಗೆ ಬಾಡಿಗೆ ಕೊಡ್ತೀವಿ, ಮತ್ ಅವ್ರ ಇರ್ಲಿ ಅಂತ. ಅದು ಎದಕ್ಕ? ಲೋನ್ ತುಂಬಾಕ್. ಮತ್ತ ನಾವ್ ಬಾಡಿಗೆ ಮನ್ಯಾಗ ಇರೋದು ಸಾಯ ಮಠ. ಅಂದ್ರ ಮನಿ ಕಟ್ಟಿಸಿದ್ ಎದಕ್ಕ? ಸಂತೋಷವಾಗಿರಕ. ಕಾಲಾಗಿರೋದಿಲ್ಲ ಗುಣ, ಕಾಲವನ್ನ ಅರಿತು ಬದುಕಬೇಕಾಗ್ತೈತೆ ಅಷ್ಟೆ. ಎಷ್ಟು ಸಾಲ ಮಾಡಿದ್ರೆ ಏನೈತಿ ಹೇಳ್ರಿ? ಸಾಲ ಮಾಡಿ ಸಂತೋಷವಾಗಿರಕಾಗ್ತೈತೇನೋ ಮನುಷ್ಯ? ಬಹಳ ಸಾಲ ಮಾಡಿ ಒಬ್ಬ ಸಾಲ ಮಾಡ್ಕೊಂಡಿದ್ನಂತ, ಸಾಲ ಮಾಡಿದ್ ಅದು ರಾತ್ರಿ ಎಲ್ಲ ಟೆನ್ಷನ್, ಅದಕ್ ಸಾಲ ಐತ್ ಸಾಲ ಐತ್ ಸಾಲ ಐತ್ ಅಂತಂದ್. ರಾತ್ರಿ ಹನ್ನೆರಡಕ್ಕೆ ಎದ್ದು ಕುಂತ, ಎದ್ ಅದು ಎದ್ದು ಕುಂತ ತಕ್ಷಣ ಹೆಂಡ್ತಿ ಕೇಳಿದ್ಲು, ಯಾಕೆ ಎಷ್ಟು ಟೆನ್ಷನ್ ಮಾಡ್ಕೊಂತೀರಿ? ಇಲ್ಲ ಬಹಳ ಸಾಲ ಆಗೈತಿ, ಅದಕ್ಕ ಟೆನ್ಷನ್ ಆಗಿ ಯಾರಿಗ್ ಕೊಡ್ಬೇಕು? ರಾತ್ರಿ ಹನ್ನೆರಡಕ್ಕೆ ಎದ್ದು ಅವ ನಮ್ಮ ಮುಂದಿನ ಮನೆಯ ಅದಾನಲ್ಲ, ಅವನಿಗೆ ಅವನಿಗೆ ಕೊಡ್ಬೇಕಾಗೈತಿ. ಆ ಹೆಣ್ಮಗಳು ಹೋಗಿ ಕದ ಬಡ್ದ್ಲು, ಈಗ ಸಾಲ ಕೊಟ್ಟನಂತಲ್ಲ, ಕೊಡಂಗಿಲ್ಲ ನಾವು, ಅಕಸ್ಮಾತ್ ನಾಳೆ ಕೇಳಾಕ್ ಬಂದ್ರ ನಿನ್ನ ಹೆಸರು ಬರ್ದಿಟ್ಟು ಮನಿಗೆ ಬಂದ್ಲು. ಈಗ ಈಗ ನೀವು ಆರಾಮ್ ನಿದ್ದೆ ಮಾಡು, ಅವ ಎದ್ದ ಅಡ್ಡಾಡ್ತಾನ ನಿನ್ನದು, ನಿಮ್ಮಕ್ಕ ಇನ್ ಇನ್ನವ ಅಡ್ಡಾಡ್ತಾನ ನೋಡು, ಊರ್ ತುಂಬ ಓಣಿ ತುಂಬಾ ಅಡ್ಡಾಡ್ತಾನ ಇನ್ನವ. ಸಾಲ ಎಷ್ಟ್ ಮಾಡ್ಬೇಕಂದ್ರ ಮನುಷ್ಯ ಸಾಲ ನಾವು ತೀರಿಸುವಷ್ಟು ಮಾಡ್ಬೇಕೆ ಹೊರತು ನಾವೇ ತೀರಿ ಹೋಗುವಷ್ಟು ಸಾಲ ಮಾಡಬಾರ್ದು. ಕಲಿಬೇಕು ಮನುಷ್ಯ. ಇದು ಸ್ವಾಧ್ಯಾಯ, ಇದು ಸ್ವಾಧ್ಯಾಯ ಅಂತಾರೆ. ಅದಕ್ಕೆ ಎಲ್ಲಿ ಜೀವನದೊಳಗೆ ನನಗೆ ಸೋಲಾತು, ನಾನು ಗೆಲುವಿನ ಜೀವನವನ್ನು ಕಟ್ಟಿಕೊಳ್ಳುವುದು ಹೆಂಗ ಅಂತ ವಿಚಾರ ಮಾಡೋದಕ್ಕ ಸ್ವಾಧ್ಯಾಯ ಅಂತ ಕರೀತಾರೆ. ಇದಕ್ಕ ಆತ್ಮವಿಮರ್ಶೆ, ಆತ್ಮಾವಲೋಕನ. ಇದು ಹೆಂಗ ನಾನು ನನ್ನ ಸೋಲನ್ನ, ನನ್ನ ತಪ್ಪುಗಳನ್ನ ತಿದ್ದಿಕೊಂಡು ನಾ ಹೆಂಗ ಬದುಕಬೇಕು ಸಮಾಜದಲ್ಲಿ, ಹೊಸ ಜೀವನವನ್ನ, ಉತ್ಸಾಹದ ಜೀವನವನ್ನ, ಆದರ್ಶದ ಜೀವನವನ್ನ ಸಮಾಜದಲ್ಲಿ ನಾನು ಕಟ್ಟಬೇಕಲ್ಲ, ಹೆಂಗ ಕಟ್ಟುವುದಿದು?
ನಿಜಗುಣರು ಒಂದು ಸೂತ್ರ ಬರೀತಾರೆ ಇದಕ್ಕೆ. ನೆನೆವುದನು ದಿನ ದುದಯ ಕಾಲದೆಚ್ಚರಿಕೆಯು ವಿನುತ ಗುರುಮೂರ್ತಿಯನು ಉಮೇಶನಂಗ್ರಿಯನು ನಿನ್ನನು ಬಳಿಕ ಸುವಿಚಾರದಿಂದೆ ಮನುಜ ನೇಮಕವಾಗಿ ನಿನಗಹುದು ಮುಕ್ತಿ. ಮನುಷ್ಯನೇ, ನಿನಗ ಮುಕ್ತಿ ಬೇಕಾಗಿದ್ರ, ಮುಕ್ತಿ ಅಂದ್ರೆ ಏನಲ್ಲ, ಮುಕ್ತಿ ಅಂದ್ರೆ ಸಂತೋಷವಾಗಿರೋದಷ್ಟ. ಮುಕ್ತಿ ಅಂದ್ರೆ ಆನಂದದಿಂದ ಇರೋದು. ನೀ ಆನಂದವಾಗಿದ್ದಿ, ಇದೇ ಜೀವನ್ ಮುಕ್ತ ಅವಸ್ಥೆ. ನೀ ಅಳ್ಕೊಂತಿದ್ದಿ, ಇದೇ ಬಂಧನ ನರಕಷ್ಟೆ. ಸಂತೋಷವಾಗಿರತ್. ಅದಕ್ಕ ಅವರು ಒಂದು ಚಿಂತನೆ ಮಾಡಿದ್ರು, ಮನುಷ್ಯ ನೀನು ಮುಕ್ತನಾಗಿರ್ಬೇಕಲ್ಪ, ಜೀವನ್ ಮುಕ್ತನಾಗಿರ್ಬೇಕು, ಸಂತೋಷದಿಂದ ಇರಬೇಕು, ಆನಂದದಿಂದ ನೀನು ಬದುಕಬೇಕಲ್ಲ, ಏನು ಮಾಡಬೇಕು? ಅದಕ್ಕ ಅವರೊಂದು ಮೂರು ಸೂತ್ರ ಹೇಳಿದ್ರು, ಬಹಳ ಚಲೋ ಸೂತ್ರ ಹೇಳಿದ್ರು. ಸ್ವಾಧ್ಯಾಯ ಹೆಂಗ ಮಾಡೋದು, ಪ್ರತಿನಿತ್ಯ ಏನನ್ನ ಸ್ವಾಧ್ಯಾಯ ಮಾಡಬೇಕು ಮನುಷ್ಯ ಭೂಮಿಯ ಮೇಲೆ, ಪ್ರತಿನಿತ್ಯ ಏನನ್ನ ಸ್ವಾಧ್ಯಾಯ ಮಾಡಬೇಕು ಅಂದ್ರ ಅವ್ರು ಹೇಳ್ತಾರ, ಬೆಳಿಗ್ಗೆದ್ದು ಈ ಕೆಲ್ಸ ಮಾಡು. ಈಗ ನಾವೇನ್ ಮಾಡ್ತೀವಿ, ನಮ್ಮ ಆಯುಷ್ಯ ಹೆಂಗ್ ಸಂತೋಷವಾಗಿ ಇಟ್ಕೋಬೇಕು ಅಂತ ಎಲ್ಲರೂ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಆಯುಷ್ಯದೊಳಗ ನಾವ್ ಹೆಂಗ್ ಸಂತೋಷ ಆಗಿರ್ಬೇಕ್ರಿ ಅಂತ. ಆದ್ರ ನಿಜಗೊಂಡ್ರು ಬಹಳ ಜಾಣ್ರು ಅವ್ರು. ಅವ್ರಂತಾರ, ಮನುಷ್ಯನೇ ನೀ ಇಡೀ ಆಯುಷ್ಯ ಹೆಂಗ್ ಸಂತೋಷವಾಗಿ ಇಟ್ಕೋಬೇಕಂತ ವಿಚಾರ ಮಾಡಕ್ ಹೋಗ್ಬೇಡ. ಮೊದಲು ಈ ದಿವ್ಸ ಕಣ್ಣು ತೆಗದಿಯಲ್ಲ, ಈ ದಿವ್ಸ ಹೆಂಗ್ ಸಂತೋಷವಾಗಿರ್ಬೇಕು ವಿಚಾರ ಮಾಡು. ಬೆಳಿಗ್ಗೆ ಅಕಸ್ಮಾತ್ ನಿನ್ ದೈವಿದ್ ಕಣ್ಣು ತೆಗದ್ರ ಮುಂದ್ ನಾಳಿದ್ ವಿಚಾರ ಮಾಡುವ. ಏನು ಕಣ್ಣು ಮುಚ್ಚದವ್ರೆಲ್ಲ ಬೆಳಿಗ್ಗೆ ಕಣ್ಣು ತೆಗದಾರ? ಇಲ್ಲ. ಅದಕ್ ದೇವ್ರ ಏನ್ ಈ ದಿವ್ಸ ಕೊಟ್ಟನಲ್ಲ, ಮೊದಲು ಈ ದಿವ್ಸ ಸಂತೋಷವಾಗಿರ್ಬೇಕಾದ್ರೆ ಹೆಂಗಿರ್ಬೇಕು? ಎಷ್ಟು ಚಲೋ ಸೂತ್ರ ಹೇಳ್ತಾರ ಅವರು, ಮೂರು ಸೂತ್ರ ಹೇಳ್ತಾರ. ಏನಂದ್ರ, ನಿನಗ ದೇರ್ ದೇವ್ರ ಈ ದಿವ್ಸ ಕೊಟ್ಟನಲ್ಲಪ್ಪ, ಆಯುಷ್ಯ ವಿಚಾರ ಮಾಡಕ್ ಹೋಗ್ಬೇಡ, ಈ ದಿವ್ಸ ವಿಚಾರ ಮಾಡ ಮೊದಲು. ಈಗ ಎಳಿ ಎಳಿ ಕೂಡಿ ಬಟ್ಟಿ, ಕಾಳ ಕಾಳ ಕೂಡಿ ರೊಟ್ಟಿ, ದಿನ ದಿನ ಕೂಡಿ ಆಯುಷ್ಯ. ಕಾಳು ಕೂಡ್ಸಿದ್ರ ರೊಟ್ಟಿ ಆಕ್ಕೈತಿ, ಎಳಿ ಕೂಡ್ಸಿದ್ರ ಬಟ್ಟೆ ಆಕ್ಕೈತಿ. ದಿನ ದಿನ ಸಂತೋಷ ಇರ್ಕೊಂತ ಹೋದ್ರ ಆಯುಷ್ಯ ತುಂಬಾ ಸಂತೋಷವಾಗಿರ್ಬೋದು. ಅದಕ್ಕೆ ಈ ದಿನ ಮೊದಲು ಸಂತೋಷವಾಗಿರ್ಬೇಕು ಮನುಷ್ಯ. ಈ ದಿನ ದುಃಖಿ ಇದ್ದು ನಾಳೆ ಸಂತೋಷವಾಗಿರ್ಬೇಕಂದ್ರ ಹೆಂಗ? ನಮ್ಗೇನೈತಿ ಅಂದ್ರ ಈ ದಿವ್ಸ ಹೆಂಗೈತಿ ಗೊತ್ತಿಲ್ಲ. ಬರೇ ಮನುಷ್ಯನ ದುಃಖದ ಬೀಜ ಎಲ್ಲೈತಂದ್ರ, ಮನುಷ್ಯನ ದುಃಖದ ಬೀಜ ಎಲ್ಲೈತಿ ಅಂದ್ರ, ಇಲ್ಲ ನಾವು ಬಾಳ ಹಿಂದಿಂದ ವಿಚಾರ ಮಾಡ್ತೀವಿ, ಇಲ್ಲ ಮುಂದಿಂದ ವಿಚಾರ ಮಾಡ್ತೀವಿ. ಗತಿ ಮನುಷ್ಯನಿಗೆ ಭಯ ಮತ್ತು ಶೋಕ, ಇವೆರಡು ಶಬ್ದ ಕೇಳಿರಿಲ್ಲ ನೀವು. ಭಯ, ಶೋಕ. ಎಲ್ಲರಿಗೂ ಭಯ ಆಗೈತಿ, ಎಲ್ಲರಿಗೂ ಶೋಕ ಆಗೈತಿ. ಭಯ ಎಲ್ಲೈತಿ, ಶೋಕ ಎಲ್ಲೈತಿ ಅಂದ್ರ, ಭಯ ಎಲ್ಲಾಗತ್ತಂದ್ರ ನಾಳೆಯ ಬಗ್ಗೆ ನಾವು ವಿಚಾರ ಮಾಡ್ತೀವಿ. ನಾಳೆ ನಾಡ್ದ ಮುಂದೇನಾಗುತ್ತೋ ಏನೋ ಗೊತ್ತಿಲ್ಲ ನಮಗ್, ಭಯ. ಮನುಷ್ಯ ಇವತ್ತಿದ್ದು ನಾಳಿನ ಬಗ್ಗೆ ವಿಚಾರ ಮಾಡ್ತಾನಲ್ಲ, ಭಯ ಆಗ್ತೈತಿ.
ಹಿಂದ ನಿನ್ನೋ ಮೊನ್ನೋ ಅಚ್ಚಿ ಮೊನ್ನೋ ಹತ್ತು ವರ್ಷದಿಂದ ಯಾರೋ ಒಂದೇನೋ ಒಂದು ಶಬ್ದ ಅಂದಾರ ನಮಗ್. ಆ ಶಬ್ದ ಹಿಡ್ಕೊಂಡು ಇಂದು ವಿಚಾರ ಮಾಡಾಕತ್ತೀವಲ್ಲ, ಅಂದ ಹತ್ತು ವರ್ಷ ಆಗೈತಿ, ಶಬ್ದ ಹೋಗ್ಯಾವ ಅಂದವ್ರು ಹೋಗ್ಯಾರ, ಆದ್ರ ಇಂದ ತಲ್ಯಾಗ ಕೂತ್ ಕಾಡಾಕ್ತೈತಲ್ಲ, ಇದರಿಂದ ದುಃಖ ಆಗ್ತದೆ, ಶೋಕ ಆಗ್ತೈತಿ. ನಿನ್ನೆಯೂ ಇಲ್ಲ, ನಾಳೆಯೂ ಇಲ್ಲ. ಯಾರೋ ಹಿಂದ ಅಂದಾರ ಅವ್ರು, ತವ್ರ ಮನ್ಯಾಗ ಯಾರೋ ಒಂದ್ ಒಂದ್ ಶಬ್ದ ಅಂದಿರ್ತಾರ, ಏನೋ ಒಂದ್ ಶಬ್ದ ಅಂದಿರ್ತಾರ. ನೀವು ತಾಯಿ ಅಂದ್ರ ಈಗ ನಮ್ಮ ಅಣ್ಣನ ಹೆಂಡತಿ ಹಿಂಗ ಅಂದಿದ್ದಕ್ಕ ನಾ ಹತ್ತು ವರ್ಷ ಆತ್ ನೋಡು ತವ್ರ ಮನಿ ಹೊಸ್ತಲ ತೊಳ್ದಿಲ್ಲ. ಈ ಕೀಲಿ ಕುಂತ ಅಂತಿರ್ತಾಳ, ನಾ ಹತ್ತು ವರ್ಷ ಆತ ತವ್ರ ಮನಿ ಹೊಸ್ತಲ ತೊಳ್ದಿಲ್ಲ ಅಂತ ಈಕೆ ಅಂತಿರ್ತಾಳ. ಅವ್ರ ಅಂತಿರ್ತಾರ ಬಾಳ ಚಲೋ ಆತ್ ಹತ್ತು ಹೊಸ ಸೀರೆ ಉಳ್ದು ನಮ್ಮ ಅಂತ ಅವ್ರ ಅಂತಾರ. ಅಂದ್ರ ಹಿಂದಿಂದ ನೆನಸ್ಕೊಂಡು ತಾಪ ಮಾಡ್ಕೊಂತೈತಿ, ಇಲ್ಲ ಮುಂದಿಂದ ಕಲ್ಪಿಸ್ಕೊಂಡು ತಾಪ ಮಾಡ್ತೈತಿ. ಅದಕ್ yesterday is dead, tomorrow is not yet born, what you have with you is today. ನಿನ್ನೆ ಸತ್ತೈತಿ, ಇಲ್ಲ ಬರುದಿಲ್ಲ ಅದು. ನಾಳೆ ಹುಟ್ಟಿಲ್ಲ. ಸತ್ತ ನಿನ್ನೆಗಾಗಿ ಚಿಂತಿಸುವುದಕ್ಕಿಂತ ಬರದೇ ಇರುವ ನಾಳೆಗಾಗಿ ಭಯ ಪಡುವುದಕ್ಕಿಂತ ದೇವ್ರು ಇವತ್ತೇನು ಕೊಟ್ಟಾನಲ್ಲ ಇದನ್ನ ಅನುಭವಿಸೋರಿಗೆ ಸಂತರು ಅಂತ ಕರೀತಾರ ಅವ್ರು. ಇದು ಸ್ವಾಧ್ಯಾಯ. ದೇವ್ರು ಏನ್ ಇವತ್ತು ಕೊಟ್ಟಾನಲ್ಲ ಇದನ್ನ ಚಂದ ಇವತ್ತು ಬದುಕುವುದು. ಅವ್ರಂತಾರ ಹೌದಪ್ಪ ಚಂದ ಬದುಕಬೇಕು. ನಿಜಗುಣರು ಮೂರು ಸ್ವಾಧ್ಯಾಯಗಳನ್ನ ಹೇಳ್ತಾರ, ಮೂರು ಸೂತ್ರ ಹೇಳ್ತಾರ. ಇವತ್ತು ನಾವು ಸಂತೋಷವಾಗಿ ಬದುಕಬೇಕಾದ್ರೆ ಏನು ಮಾಡಬೇಕ್ರಿ? ಇವತ್ತು ನಾವು ಸಂತೋಷವಾಗಿ ಬದುಕಬೇಕಾದ್ರೆ ಮನುಷ್ಯ ಮೂರು ಕೆಲಸ ಮಾಡ್ಬೇಕಂತ. ಬೆಳಿಗ್ಗೆ ಎದ್ದ ತಕ್ಷಣ ಏಳುವಾಗ ತಲ್ಯಾಗ ಚಲೋ ವಿಚಾರದಿಂದ ಹೇಳ್ಬೇಕಂತ ಮೊದಲು. ಒಂದನೇದ್ದು ಚಲೋ ವಿಚಾರದಿಂದ ಹೇಳೋದು. ಎರಡನೇದ್ದು ಏನ ಈ ಈ ಜೀವನ ಕೊಟ್ಟಾನಲ್ಲ ನಮಗ್ ದೇವ್ರು, ನೋಡಪ್ಪ ಎಷ್ಟೋ ಮಂದಿ ಕಣ್ಣ ತೆಗ್ದಿಲ್ಲ, ನನಗೊಂದು ದಿವ್ಸ ಆಯುಷ್ಯ ಕೊಟ್ಟಿಯಲ್ಲ, ಇದು ನಿನ್ನ ಕರುಣೆ ಅಂತ ನಾಲ್ಗೆ ಮ್ಯಾಲ ಅವನ ಹೆಸರಿಟ್ಕೋಂತ ಹೇಳ್ಬೇಕಂತ ಮನುಷ್ಯ. ಮೂರನೇದ್ದು ಮಂದಿ ಮಾತು ನಂಬೇಡ, ನಿನ್ನೊಳಗ ಶಕ್ತಿ ಐತಲ್ಲ, ನಿನ್ನ ಶಕ್ತಿಯನ್ನು ನಂಬಿ ಬದುಕುವುದು ಮೂರನೇದ್ದು. ಒಂದನೇದ್ದು ಚಲೋ ವಿಚಾರ ಇಟ್ಟುಕೊಂಡು ಹೇಳೋದು, ಇದಕ್ಕೆ ಜ್ಞಾನ ಸ್ವಾಧ್ಯಾಯ ಅಂತ ಕರೆದ್ರು. ನಾಲ್ಗೆ ಮ್ಯಾಲ ದೇವರ ಋಣಾಪ ಅಂತ ಹೇಳ್ತೀವಲ್ಲ, ಅವನ ಅವನ ನಾಮಸ್ಮರಣೆ ಮಾಡ್ತೀವಲ್ಲ, ಮಂತ್ರ ಸ್ವಾಧ್ಯಾಯ. ಮತ್ತ ನಿನ್ನ ಬಗ್ಗೆ ನೀನು ಶಕ್ತಿಯ, ನಿನ್ನ ಶಕ್ತಿಯ ಬಗ್ಗೆ don't underestimate yourself. ನಿನ್ನ ಬಗ್ಗೆ ನೀ ಸಣ್ಣವ ಕೀಳರಿಮೆ ಮಾಡಕ್ ಹೋಗ್ಬೇಡ, ನಾನು ಶಕ್ತಿವಂತ ಅಂತ ಭಾವಿಸು. ಇದು ಆತ್ಮ ಸ್ವಾಧ್ಯಾಯ. ಇವು ಮೂರೂ ಇರ್ಬೇಕು ಮನುಷ್ಯ. ಮೊದಲನೇದ್ದು ಏಳುವಾಗ ಬೆಳಿಗ್ಗೆ ಎದ್ದಾಗ ಚಲೋ ವಿಚಾರದಿಂದ ಮನುಷ್ಯ ಏಳಬೇಕು. ಏನು ಮೊದಲು ಏಳುವಾಗ ಚಲೋ ವಿಚಾರ ಇರ್ಬೇಕು ನಮ್ ತಲ್ಯಾಗ.
ಚಲೋ ವಿಚಾರದಿಂದ ಮನುಷ್ಯ ಏಳ್ಬೇಕು. ನಮಗ್ ಹಂಗಾಗೋದಿಲ್ಲ. ಎದ್ದು ಕೂಡ್ಲೇನೆ ಯಾರ ಮನೆಗೆ ಏನು ಬೆಂಕಿ ಹಚ್ಚಬೇಕಂತ ಶುರು ಮಾಡ್ತೀವಿ. ಇಲ್ಲ ಎದ್ದು ಕೂಡ್ಲೆ ಅದೊಂದು ಮೊಬೈಲ್. ಕೆಲವು ಮಂದಿಗೆ ಎದ್ದು ಕೂಡ್ಲೇನೆ ಬೆಡ್ ಟೀ ಬೇಕ ಅವ್ರಿಗೆ. ಅದು ಎದ್ದು ಕೂಡ್ಲೆ ಬಾಯಿ ತೊಡ್ಕೊಳ್ಳೋ ಟೀ ಕುಡಿದ್ರೆ ಅದು ಬೆಡ್ ಟೀ ಆಗೋದಿಲ್ಲ, ನಿನಗೆ ಡೆಡ್ ಟೀ ಆಗತ್ತಷ್ಟ. ಎದ್ದು ಕೂಡ್ಲೆ ಚುಟ್ಟ ಹಚ್ಕೋಬೇಕು, ಚುಟ್ಟ ಹಚ್ಕೊಳ್ಳಿಲ್ಲ ಅಂದ್ರೆ ಎಲ್ಲಿ ಹೋಗೋದಿಲ್ಲ ಅವ. ಅಂದ್ರೆ ಇದು ನಮ್ಮದಿದು. ಅವ್ರ ಏನಂತಾರ ಅಂದ್ರೆ ಎದ್ದು ಕೂಡ್ಲೆ ಬೆಳಿಗ್ಗೆ ಎದ್ದಾಗ ಚಲೋ ವಿಚಾರದಿಂದ ಹೇಳೋ ಮನುಷ್ಯನೇ. ಯಾರು ನಾವು ನಮ್ಮ ಮನೆಗೆ ಭಿಕ್ಷುಕರು ಬರ್ತಾರ ಇಲ್ಲಿ ಬೆಳಿಗ್ಗೆ ಹುಡುಗರು, ಅವ್ರ ತಟ್ಟಿ ಹೆಂಗಿರ್ತೈತಿ? ಖಾಲಿ ತಟ್ಟಿ ಇರ್ತೈತಿ. ಯಾರು ಭಿಕ್ಷುಕರು ಅಂದ್ರ ಬೆಳಿಗ್ಗೆ ಎದ್ದಾಗ ಯಾರ ತಟ್ಟೆಯೊಳಗ ರೊಟ್ಟಿ ಇಲ್ಲ ಅವ್ರು ಭಿಕ್ಷುಕರಲ್ಲ. ಬೆಳಿಗ್ಗೆ ಎದ್ದಾಗ ಯಾರ ತಲೆಯಾಗ ಚಲೋ ವಿಚಾರ ಬಂದಿಲ್ಲ ಅವ್ರು ನಿಜವಾದ ಭಿಕ್ಷುಕರು. ಬೆಳಿಗ್ಗೆ ಏಳುವಾಗ ಚಲೋ ವಿಚಾರದಿಂದ ಏಳು ಮನುಷ್ಯನೇ, ಚಲೋ ವಿಚಾರ ಬೇಕಾಗತ್ತೆ. ನಾವ್ ಅದನ್ನ ಮಾಡೋದಿಲ್ಲ, ಊರ್ ಸುದ್ದಿ ಮಾತಾಡ್ಕೊಂತ ಕುಂದಿರ್ತೀವಿ. ಎದ್ದ ತಕ್ಷಣ ಒಂದ್ ಮೂರ್ ಜನ ರೈಲ್ವೆ ಸ್ಟೇಷನ್ ಕುಂತಿದ್ರ. ಅವ್ರು ಮೂರು ಮಂದಿ ಊರ್ ಸುದ್ದಿನ ಮಾತಾಡೋರೆಲ್ಲ. ಏನು ಟ್ರೇನ್ ಬಂತು, ಬಂದು ಬಿಟ್ಟತ್ ಟ್ರೇನ್ ಆಗಲಿ. ಅವಾಗ ಒಬ್ಬನಿಗೆ ಹೆಚ್ಚಾತು, ಏ ಟ್ರೇನ್ ಬಿಡಕತ್ತೈತ್ ನಡ್ರಿ ಅಂತ ಓಡಿದ್ರು ಮೂವರು. ಓಡಿ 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 ಹತ್ತದ್ರು, ಕೊನೆಗೆ ಇಬ್ಬರಿಗೆ ಸಿಕ್ತದ ಟ್ರೇನ್, ಒಬ್ಬನಿಗೆ ಸಿಗ್ಲಿಲ್ಲ. ಇವ ಸ್ವಲ್ಪ ಅಲ್ಲೇ ಅಳ್ಕೊಂತ ನಿಂತ. ಅವ ಕೂಲಿಗಳಿರ್ತಾರಲ್ಲ, ಅವ ಬಂದ, ಯಾಕ್ರಿ ಯಾಕೆ ಅಳಾಕತ್ತೀರಿ, ಯಾಕೆ ಅಳ್ತೀರಿ ಬಿಡ್ರಿ, ಕೊನೆಗೆ ನಿಮ್ ಇಬ್ಬರು ಫ್ರೆಂಡ್ಸ್ಗರ ಸಿಕ್ತಲ್ ಟ್ರೇನ್, ಅವ್ರ ಹತ್ಕೊಂಡು ಹೋದ್ರಂತ. ಅವ ಅಂದ, ಇಲ್ಲೋ ಅವ್ರು ನನಗ್ ಕಳ್ಸಾಕ್ ಬಂದವ್ರು ಹೋಗ್ಬೇಕಾದದ್ ನಾನಂತ. ಕಳ್ಸಾಕ್ ಬಂದವ್ರು ಹತ್ಕೊಂಡು ಹೋಗ್ಯಾರ, ಹೋಗ್ಬೇಕಾದವನಿಗೆ ಸಿಗ್ಲಿಲ್ಲ ಅದು ಟ್ರೇನ್. ಅವಕರ ಗೊತ್ತಾಗಬಾರ್ದ ಇವನಿಗೆ ಹತ್ತಿಸ್ಬೇಕಂತ. ನಮ್ಮ ವಿಚಾರಗಳಲ್ಲಿ ಬೆಳಿಗ್ಗೆದ್ದು ಚಲೋ ವಿಚಾರ ಇರ್ಬೇಕು ತಲ್ಯಾಗ. ಒಬ್ಬ ಸಾಮಾನ್ಯನಿಗೂ ಮತ್ತು ಸಂತನಿಗೂ ಏನು ವ್ಯತ್ಯಾಸ ಅಂದ್ರ, ನಮಗೇನು ಶಾಸ್ತ್ರ ಓದಿ ತಿಳ್ಕೊಬೇಕಂತಿಲ್ಲ. ಯಾರಿಗೆ ದೊಡ್ಡವ್ರು ಅನ್ಬೇಕು, ಯಾರಿಗೆ ಸಣ್ಣವ್ರು ಅನ್ಬೇಕಂದ್ರೆ ಶಾಸ್ತ್ರ ಬೇಕಿಲ್ಲ. ನಿಮಗೊಂದು ಸ್ಮಾಲ್ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಷ್ಟೆ. ಏನ್ರಿ ಹೆಂಗ್ ಡಿಫ್ರೆನ್ಸಿಯೇಟ್ ಹೆಂಗ್ ಮಾಡೋದು, ಇವ್ರು ದೊಡ್ಡವರು, ಇವ್ರು ಸಣ್ಣವರು, ಇವ್ರು ಸಂತರು, ಸಾಮಾನ್ಯರು ಅಂತ ಹೆಂಗ್ ಡಿಫ್ರೆನ್ಸಿಯೇಟ್ ಮಾಡೋದ್ರಿ, ಗೊತ್ತ ಹಿಡಿಯೋದ್ ಹೆಂಗ ಅಂತ ತಿಳ್ಕೊಂಡ್ರ ಏನಿಲ್ಲ. ನಮ್ಮ ಕಾಲಾಗ ಬ್ರ್ಯಾಂಡೆಡ್ ಇರ್ತಾವ ಪಾದರಕ್ಷೆಗಳು, ಅವರು ಹಂಗಲ್ಲ. ಕಾಲಾಗ ಬ್ರ್ಯಾಂಡೆಡ್ ಹಾಕೊಂಡು ತಲಿ ಖಾಲಿ ಇರ್ತೈತಿ ನಮ್ಮದು. ಕಾಲಾಗ ಬ್ರ್ಯಾಂಡೆಡ್ ಪಾದರಕ್ಷೆ ಇರ್ತಾವ ನಮ್ಮ, ಅವ್ರಿಗೆ ತಲ್ಯಾಗ ಬ್ರ್ಯಾಂಡೆಡ್ ವಿಚಾರಗಳಿರ್ತಾವ, ಅವ್ರು ದೊಡ್ಡವ್ರಾಗ್ತಾರ ಅಷ್ಟೇ. ನಮ್ಮ ಕಾಲಾಗ ಬ್ರ್ಯಾಂಡೆಡ್ ಹಾಕೊಳಕ್ ವಿಚಾರ ಮಾಡಿವಿ, ಅವ್ರ ತಲ್ಯಾಗ ಬ್ರ್ಯಾಂಡೆಡ್ ಇರ್ಬೇಕಂತಾರ ಅಷ್ಟೆ. ಅದಕ್ಕೆ ಮನುಷ್ಯ ವಿಚಾರ ಮಾಡುವುದು ಇದು ಸ್ವಾಧ್ಯಾಯ. ಮೊದಲನೇದು ಎದ್ದ ತಕ್ಷಣ ಚಲೋ ವಿಚಾರಗಳಿಂದ ಏಳಪ್ಪ.
ಎರಡನೇದ್ದೇನಂದ್ರ, ಎದ್ದೆಲ್ಲ ಒಂದ್ ಸ್ವಲ್ಪ ವಿಚಾರ ಮಾಡು, ನಿನಗೆ ಯಾರು ಜನ್ಮ ಕೊಟ್ರಲ್ಲ, ನಿನಗೆ ಯಾರು ಕಣ್ಣು ತೆಗಿಸಿ ನಿನ್ನ ತಟ್ಟಿಯೊಳಗ ಅನ್ನ ಇಟ್ಟನಲ್ಲ, ಅವನೊಂದ್ ಸ್ವಲ್ಪ ನಾಮಸ್ಮರಣೆ ಮಾಡು. ಭಗವಂತನೇ ನನ್ನ ತಟ್ಟೆಯೊಳಗಿದ್ದ ಅನ್ನ ಇದು ನಿನ್ನ ಋಣ ಅಂತ, ನನಗ ಕಣ್ಣು ತೆಗಿಸಿಯಲ್ಲ ಇದು ನಿನ್ನ ಋಣ ಅಂತ ಒಂದ್ ಸ್ವಲ್ಪ ಕಣ್ಣು ತೆಗಿಸಿಯಲ್ಲ ಇದು ನಿನ್ನ ಋಣ ಅಂತ ನಾಲಿಗೆ ಮ್ಯಾಲ ಅವಂದು ಬರ್ಲಿ. ನೀವ್ ಅನ್ಬೋದು, ಅಲ್ರಿ ಯಾಕೆ ನೆನಸ್ಬೇಕು ದೇವ್ರನರ, ನಾವು ನಾವು ದುಡಿಯೋರ್, ನಾವು ಬಿಡೋರ್, ನಾವ್ ಎಲ್ಲಾ ಮಾಡೋರ್, ನಾವ್ ಯಾಕೆ ನೆನಸಿ ಅವ್ನ್ ನೆನಸಿ ಯಾಕೆ ಉಣ್ಬೇಕು? ನಮ್ಮ ಹೊಲ ನಮ್ಮ ಮನಿ ನಾವು ಹೈನ ಉಣ್ಣಾಕತ್ತೀವಿ, ನಮ್ಮ ಆಕಳ ಹಾಲ ನಾವು ಉಣ್ಣಾಗ ನಾವ್ಯಾಕೆ ದೇವ್ರಿಗೆ ನೆನಸ್ಬೇಕು ಹೇಳ್ರಿ ಅಂತ ನೀವ್ ಅಂದ್ರ, ನೋಡಿ ನೀವ್ ಆಕಳಿಗೆ ಏನ್ ಹಾಕಿರಿ? ಮುಸ್ರಿ ನೀರ್ ಕುಡಿಸಿರ ಅದಕ್. ಅಂದ್ರ ನಿಮ್ಮ ಮುಸ್ರಿ ನೀರ್ ಕುಡ್ದ ಆಕಳ ನಿಮಗ ಮುಸ್ರಿ ನೀರ್ ಕುಡಿಸಿರಿ, ಆದ್ರ ಮುಸ್ರಿ ನೀರ್ ಕುಡ್ದ ಆಕಳ ನೀವು ಆಕಳ ತಟ್ಟ್ಯಾಗ ಮುಸ್ರಿ ನೀರ್ ಹಾಕಿರಿ, ಮುಸ್ರಿ ನೀರ್ ಕುಡ್ದ ಮೇಲೆ ಆಕಳ ನಿಮ್ಮ ತಟ್ಟ್ಯಾಗ ಹಾಲ್ ಹಾಕುವಂಗ ಮಾಡ್ದವ ಯಾರ ಇದನ್ನ? ಅದಕ್ಕ ಅಕಸ್ಮಾತ್ ಆಕಳಿಗೆ ಹೇಳಿದ್ನಂದ್ರ ನೋಡ ಅವ್ರು ಬಹಳ ಮೋಸಗಾರದಾರ, ಅವ್ರು ನಿನಗ್ ಮುಸ್ರಿ ಹಾಕ್ಯಾರಲ್ಲ, ಅವ್ರದು ನಿಂದು ಕೂಡ ಡಬಲ್ ಅವ್ರ ತಾಟ್ನ್ಯಾಗ ಹಾಕಂದಿದ್ರ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ ಮನುಷ್ಯ. ಈಗ ನಿನ್ ಎದಿ ಐತಿ, ರಾತ್ರಿ ಮಕ್ಕೊಂಡಿ ರೆಸ್ಟ್ ಮಾಡಾಕತ್ತಿ, ಆದ್ರೂ ನಿನ್ ಎದಿ ಬಡ್ಯಾಕತ್ತೈತೆಲ್ಲ, ಬಡಸ್ದವ್ ಯಾರಿದನ್ನ? ಅಕಸ್ಮಾತ್ ಅವ ರೆಸ್ಟ್ ಮಾಡ್ಯಾನಂತ ನಿನ್ ಎದಿನೂ ಅಕಸ್ಮಾತ್ ಬಡ್ಯಾದ್ ಬಿಟ್ಟಿದ್ರ, I want to take rest, he will be rest in peace. Peace ಅನ್ನೋದು ಪೀಸ್ ಪೀಸ್ ಆಗಿ ಹೋಗ್ಕಿತ್ತ. ಆಮೇಲೆ ನೀನು ಮಲ್ಕೊಂಡಾಗೂ ಸಹಿತ ನೀನು ಜೀವಂತ ಇರ್ಬೇಕಂತ ನಿನಗ್ ಗಾಳಿ ಹಾಕಕತ್ತಾನಲ್ಲ ದೇವ್ರ, ಮತ್ತ ಅವ್ನ್ ನೆನಸ್ಲಾರ್ದೆ ಉಂಡ್ರೆ ಹೆಂಗ ಹೇಳು? ನೀನು ಮಲ್ಕೊಂಡಾಗ ನಿನ್ನ ಹೃದಯ ಬಡಸಕ್ ಹಚ್ಚಾನಾತ. ಅಕಸ್ಮಾತ್ ನಿನಗ ನೀ ಹೆಂಗ್ ರೆಸ್ಟ್ ಮಾಡ್ಬೇಕಂತಿ ಹಂಗ ನಿನ್ನ ಹೃದಯವು ರೆಸ್ಟ್ ಮಾಡಿದ್ರ ಬೆಳಿಗ್ಗೆ ಮರುದಿವ್ಸ ಪೇಪರ್ನ್ಯಾಗ ಏನ್ ಬರ್ತಿತ್ತು? ದುಃಖ ತಪ್ತ ಮಕ್ಕಳು, ಇವರ ಸಾವಿಗೆ ನಾವು ವಿಷಾದಿಸುತ್ತೇವೆ, ಇವರ ಸಂಪತ್ತನ್ನು ಆಸ್ವಾದಿಸುತ್ತೇವೆ. ಬರೆದಿರುವುದಿಲ್ಲ, ತಿಳ್ಕೊಬೇಕದನ್ನಷ್ಟೆ. ಇವರ ಸಾವಿಗೆ ವಿಷಾದಿಸುತ್ತೇವೆ ಅಂದ್ರ ಮುಂದೆ ಇವರ ಸಂಪತ್ತನ್ನು ಆಸ್ವಾದಿಸುತ್ತಾರೆ ಅಂತನ ಅರ್ಥದಷ್ಟು. ಇಟ್ಟವ್ ಯಾರಲ್ಲ, ಒಂದ್ ಒಂದಿಷ್ಟು ಮನುಷ್ಯನಿಗೆ ಋಣ ಬೇಕಾಗ್ತೈತಿ. ಇಷ್ಟ ಋಣ ಇಲ್ಲದೆ ಬದುಕ್ಲಿಕ್ಕೆ ಆಗುದಿಲ್ಲ ಈ ಜಗತ್ತಿನಲ್ಲಿ. ಒಂದು ಹೂವ ಇರ್ತೈತಿ, ಎಲ್ಲೋ ಸಹ್ಯಾದ್ರಿಯ ಬೆಟ್ಟದಲ್ಲಿ ಬೆಳೆದ ಹೂವ, ಅದ್ರ ಮಗ್ಗಲು ಒಂದು ನೂರು ಫೀಟ್ ಐವತ್ತು ಫೀಟ್ ಎತ್ತರ ಒಂದು ಗಿಡ ಬೆಳೆದೈತಿ. ದೇವ್ರು ಒಂದು ಸಣ್ಣ ಬಳ್ಳಿ ಐತಿ, ಆ ಸಣ್ಣ ಬಳ್ಳ್ಯಾಗೂ ಒಂದು ಹೂ ಬೆಳೆದೈತಿ. ದೇವ್ರು ನೂರು ಫೀಟ್ ಎತ್ತರದ ಗಿಡಕ್ಕೆ ಎಷ್ಟು ಗಾಳಿ ನೀರು ಬೆಳಕು ಬೇಕೋ, ಇದು ಏನು ಸಣ್ಣದೈತಂತ ಲಕ್ಷ್ಯ ಮಾಡಿಲ್ಲ, ಅದಕ್ಕೂ ನೀರು ಗಾಳಿ ಕೊಟ್ಟು ಬೆಳಕು ಕೊಟ್ಟಾನ. ಆ ಹೂವ ಹೇಳ್ತೈತಿ ದೇವರಿಗೆ, ಭಗವಂತನೇ ನಿನ್ನ ಕರುಣೆ ಎಷ್ಟು ದೊಡ್ಡದಂದ್ರ ನೂರು ಫೀಟ್ ಎತ್ತರ ಬೆಳೆದ ಗಿಡಕ್ಕಷ್ಟೇ ಅನ್ನ ನೀರು ಕೊಟ್ಟಿಲ್ಲ, ನನ್ನಂತ ಸಣ್ಣ ಬಳ್ಳಿಗೂ ಕರುಣೆ ಇಟ್ಟು ಬೆಳಕ ಗಾಳಿ ನೀರು ಕೊಟ್ಟಿಯಲ್ಲ, ನನ್ನಲ್ಲಿ ಕೊಡಾಕೇನಿಲ್ಲ, ಈ ಬಳ್ಳಿಯೊಳಗೊಂದು ಹೂವ ಬೆಳೆದೈತಲ್ಲ, ನೀ ಕೊಟ್ಟಿದ್ದಕ್ಕೆ ನನ್ನ ಹೃದಯವೇ ಹೂವಾಗಿ ಅರಳೈತಿ, ಇದು ನಿನಗೆ ಅರ್ಪಣೆ ಮಾಡ್ತೀನಿ ಅಂತ ಬಳ್ಳಿ ಹೇಳ.